ಆತ್ಮೀಯ ವೀಕ್ಷಕರೇ, ಈಗ ನೀವು ನೋಡ್ತಾ ಇರೋ ದೃಶ್ಯ ಇದು ಪಂಚರೊಂಡದ ಹತ್ತಿರ ಟಿಳಕ್ ಪಾರ್ಕ್ ಇದೆಯಲ್ಲ, ಅಲ್ಲಿ ಇದು ಇದು ಜನಸಂದಣಿ ಇರುವಂಥ ಪ್ರದೇಶ, ಜನದಟ್ಟಣೆ ಇರುವಂಥ ಪ್ರದೇಶ, ವಾಹನ ದಟ್ಟಣೆ ಇರುವಂಥ ಪ್ರದೇಶ, ಅವಳಿ ನಗರದ ಪ್ರಮುಖ ರಸ್ತೆ ಇದು ಗುಜ್ಜರಬಸ್ತಿ. ಇದರ ಇದರ ವ್ಯವಸ್ಥೆ ಈಗ ನೀವು ನೋಡಿರಿ ಹೇಗೆ ಹೇಗೆ ಕಾಣ್ತಾ ಇದೆ ನೋಡಿ. ಇವತ್ತು ಮಳೆ ಬಂತು ನಾಲ್ಕು ಗಂಟೆಯಿಂದ. ಆ ಮಳೆಯಿಂದಾಗಿ ನೀರು ಎಲ್ಲ ಕಡೆಯಿಂದ ಹರಿದು ಬಂತು. ಗಟಾರಗಳು ಸ್ವಚ್ಛಿಲ್ಲ, ಚರಂಡಿಗಳು ಸ್ವಚ್ಛಿಲ್ಲ, ಕ್ಲೀನ್ ಇಲ್ಲ, ತುಂಬಿ ಬಿಟ್ಟಿದಾವೆ. ನೀರು ಎಲ್ಲಿ ಹೋಗ್ಬೇಕದು? ರಸ್ತೆ ಮೇಲೆ ಬಂತು, ರಸ್ತೆ ಹಳ್ಳ ಆಗಿ ಪರಿವರ್ತನೆ ಆಯಿತು, ನೀರು ಹರಿತಾ ಇದೆ. ಜನ ತಿರುಗಾಡೋದು ಹೇಗೆ, ಹೋಗೋದು ಹೇಗೆ, ಬರೋದು ಹೇಗೆ, ವಾಹನಗಳನ್ನು ತೊಗೊಂಡು ಹೋಗೋದು ಹೇಗೆ? ಎಲ್ಲಾದರೂ ಅಪಘಾತಗಳಾದರೆ ಏನು? ನಗರಸಭೆಯವರು ಏನು ಮಾಡ್ತಾ ಇದ್ದಾರೆ? ಅಧಿಕಾರಿಗಳು ಏನು ಮಾಡ್ತಾ ಇದ್ದೀರಿ? ಎಟ್ಲೀಸ್ಟ್ ಈ ರಸ್ತೆಗಳನ್ನಾದರೂ ಸರಿಯಾಗಿ ನೀರು, ಆ ಗಟರ್ಗಳನ್ನು, ಚ ದೊಡ್ಡ ದೊಡ್ಡ ಚರಂಡಿಗಳನ್ನು ಸ್ವಚ್ಛ ಮಾಡಿಬಿಟ್ರೆ, ಕ್ಲೀನ್ ಮಾಡಿ ಇಟ್ಕೊಂಡ್ರೆ, ಮಳೆಗಾಲ ಇದು, ನೀರು ತುಂಬಿ ಹರಿತಾ ಇದೆ, ನಿಮ್ಗೆ ಗೊತ್ತಿದೆ. ಇಷ್ಟಾದರೂ ಕೂಡ ನೀವು ನಿದ್ದೆಯಲ್ಲಿ ಇರುವಾಗ ಏನು ವ್ಯವಸ್ಥೆ ಇದು ಅಂತ ಜಿಲ್ಲಾಡಳಿತ ಏನು ಮಾಡ್ತಾ ಇದೆ, ಕಮಿಷನರ್ ಏನು ಮಾಡ್ತಾ ಇದ್ದಾರೆ, ಸಂಬಂಧಪಟ್ಟ ಪರಿಸರ ಇಂಜಿನಿಯರ್ ಏನು ಮಾಡ್ತಾ ಇದ್ದಾರೆ, ಅಧಿಕಾರಿಗಳು ಏನು ಮಾಡ್ತಿದ್ದೀರಿ, ಜನಪ್ರತಿನಿಧಿಗಳು ಏನು ಮಾಡ್ತಾ ಇದ್ದೀರಿ? ಜನರ ನೋವುಗಳನ್ನು, ಗೋಳುಗಳನ್ನು ತಿಳ್ಕೊಳ್ಳೋಕ್ಕಾಗೋದಿಲ್ಲ. ಎಕ್ಸ್ ಈಗ ಏನಾಗ್ತಿದೆ, ಅದೇ ನೀರಲ್ಲಿ ಹೋಗುವ ಟೂ ವೀಲರು ಎಷ್ಟು ಜನ ಬಿದ್ದರು, ಏನಾರು ಆಯಿತು, ಅನಾಹುತ ಆಯಿತು, ಯಾರು ಜವಾಬ್ದಾರು? ಯಾರು ಜವಾಬ್ದಾರಿ? ಯಾರು? Who are the responsible person? ಪಾಪ ಅವ್ರ ಪರಿಸ್ಥಿತಿ ನೋಡಿ, ಅವ್ರು ಬರೋದು ನೋಡಿ, ಅವರು ಅವ್ರು ನೋಡಿ ಜೀವ ಕೈ ಇಟ್ಕೊಂಡು ಬರಬೇಕು. ಬೇರೆ ಕಡೆ ರಸ್ತೆ ಇಲ್ಲ, ಸುತ್ತಾಗಿ ಹೋಗಬೇಕು. ಅದರ ಜೊತೆಗೆ ಬೀದಿ ದನಗಳು ಬರ್ತವೆ, ಹಾಂ, ತುಂಬಿ ಹರಿತಾ ಇದೆ, ಇದು ಹಳ್ಳಾಗಿದೆ, ಅದು ರಸ್ತೆ, ಪ್ರಮುಖ ರಸ್ತೆ ಇದು. ಭೀಷ್ಮಕೆರೆಯಿಂದೆಲ್ಲ ನೀರು ಇಲ್ಲೇ ಬರ್ತಾ ಸಂಗ್ರಹ ಆಗ್ತಾ ಇದೆ. ಎಟ್ಲೀಸ್ಟು ಮಳೆಗಾಲದಲ್ಲಿ ಚರಂಡಿಗಳನ್ನು ಕ್ಲೀನ್, ದೊಡ್ಡ ದೊಡ್ಡ ಚರಂಡಿಗಳು ಏನು ಇವು ನಾಲೆಗಳು ಜೋಡಣೆ ಇರ್ತಾವಲ್ಲ, ಇವುಗಳನ್ನು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಸರಾಗವಾಗಿ ಸುಗಮವಾಗಿ ನೀರು ಹೋಗ್ಬಿಟ್ರೆ ಮುಗಿದು ಹೋತು, ಸಂಚಾರ ವ್ಯವಸ್ಥೆ ಸರಿ ಇರ್ತದೆ. ಈಗ ಅಪಘಾತಗಳಾಗ್ತಾವೆ, ಪಾಪ ಏನು ಮಾಡೋದು? ಅದು ಟೂ ವೀಲರ್ ಜನರು ಕೂಡ ಅದರಲ್ಲೇ ಬರ್ತಾರೆ, ಅದು ಸರಿಯಿಲ್ಲ, ರಸ್ತೆ ಸರಿ ಇಲ್ಲ, ಅಲ್ಲೆಲ್ಲ ಗುಂಡಿ ಎಲ್ಲ ಬಿದ್ದಿವೆ, ಅವು ಅದರಲ್ಲಿ ಬರ್ತಾ ಇದ್ದಾರೆ. ಇಂಥ ಪರಿಸ್ಥಿತಿ ನಮ್ಮ ಅವಳಿ ನಗರದ ಪರಿಸ್ಥಿತಿ ಅಂದರೆ ಜನ ಏನಿದು ಅಂತ ಕೇಳೋರಿಲ್ಲ, ಹೇಳೋರಿಲ್ಲ, ಆಡಳಿತ ವ್ಯವಸ್ಥೆಗೆ ಚಾಟಿ ಬೀಸೋರಿಲ್ಲ. ಶಾಸಕರು, ಸಚಿವರು ಎಲ್ಲರೂ ಯಾವ ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀರಿ, ಮಾಡ್ರಿ ಅಂತಾರೆ, ಜೋರು ಮಾಡ್ತಾರೆ. ಆದರೆ ಯಾರು ಮಾಡೋರು, ಯಾರು ಕೇಳೋರು, ಯಾರು? ಇವ್ ಇವರು ಅಧಿಕಾರಿಗಳ ಕೆಲಸ ನೋಡೋರು ಯಾರು? ಯಾರು ಇದಕ್ಕೆ ಹೊಣೆಗಾರರು ಯಾರು? ನಗರಸಭೆ ಏನು ಮಾಡ್ತಾ ಇದೆ? ಎಲ್ಲಿ ಹೋಗ್ತಾ ಇದೆ ದುಡ್ಡು? ಏನು ಜನ ತುಂಬ ತೆರಿಗೆ ಎಲ್ಲಿ ಹೋಗ್ತಿದೆ? ಸರ್ಕಾರದ ಬರೋಂಥ ದುಡ್ಡು ಎಲ್ಲಿ ಹೋಗ್ತಾ ಇದೆ? ಅಧಿಕಾರಿಗಳು ಏನು ಮಾಡ್ತಾ ಇದ್ದೀರಿ? ಚೇರ್ ಮೇಲೆ ಕೂತ್ಕೊಂಡು ಆರಾಮಾಗಿ ನಿಮಗೆ ಕಾರು ವ್ಯವಸ್ಥೆ ಎಲ್ಲ ಇದೆ, ಆರಾಮಿದ್ದೀರಿ. ಜನರ ಗೋಳು ಯಾರು ಕೇಳ್ತಾರೆ? ಇದನ್ನು ನೋಡಿ, ಪರಿಸ್ಥಿತಿ ನೋಡಿ. ಅಟ್ಲೀಸ್ಟ್ ಈಗಾದರೂ ಎಚ್ಚೆತ್ತುಕೊಂಡು ನಿದ್ದೆಯಿಂದ ಮೇಲೆದ್ದು ಹೊರಗೆ ಬಂದು ಆ ರಸ್ತೆಗಳನ್ನು ಸುಧಾರಣೆ ಮಾಡಿ, ಚರಂಡಿಗಳನ್ನು ಸ್ವಚ್ಛ ಮಾಡಿ, ಜನರಿಗೆ ಸುಗಮ ಸಂಚಾರ ವ್ಯವಸ್ಥೆಯನ್ನು ಮಾಡಿಕೊಡಿ. ಅದರ ಮೇಲೆ ಪೊಲೀಸರ ಕಾಟ, ಸುಗಮ ಸಂಚಾರ ಕೊ ಮಾಡಬೇಕು ನೀವು. ಜನದಟ್ಟಣೆಯ ಪ್ರದೇಶ ಇದು, ವ್ಯಾಪಾರಿ ಕೇಂದ್ರದ ವ್ಯವಸ್ಥೆ ಇದು. ಇಂಥಲ್ಲಿ ಈ ಸ್ಥಿತಿ ಇದೆ ಅಂದರೆ ಇನ್ನು ಉಳಿದ ಕಡೆ ಯಾವ ಪರಿಸ್ಥಿತಿ ಇರಬೇಡ. ಆಸ್ಕ್ ನ್ಯೂಸ್ ಇದೆ, ಆಸ್ಕ್ ನ್ಯೂಸ್ ಇದೆ ಎಲ್ಲರಂತೆಲ್ಲ ನಿಮ್ಮ ಅನಂತ ನಮಸ್ಕಾರ.